ಕೇಕ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಈವ್ನಿಂಗ್ ಸ್ನಾಕ್ಸ್ ಎಲ್ಲ ಸಿಂಪಲ್ ಆಗಿ ಚೆನ್ನಾಗಿರತ್ತೆ. ಒಂದು ಹೊಸ ಚಾನೆಲ್ ನಲ್ಲಿ ಫಸ್ಟ್ ವಿಡಿಯೋ ಹಾಕಿದೀನಿ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PVK vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, first of all very good morning to you. So ಇವತ್ತಿನ ವ್ಲಾಗ್ ನಲ್ಲಿ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ಬೋದು, ಕಳಶಕ್ಕೆ ಉಪಯೋಗಿಸಿದಂತಹ ತೆಂಗಿನಕಾಯಿ. ಇವಾಗೇನು ಗೌರಿ ಗಣೇಶ ಹಬ್ಬ ಇತ್ತಲ್ಲ, ಆ ಒಂದು ಹಬ್ಬದಲ್ಲಿ ಉಪಯೋಗಿಸಿರುವಂತಹ ತೆಂಗಿನಕಾಯಲ್ಲಿ ನಾನು ಒಂದು ಸಿಹಿ ತಿಂಡಿನ ಮಾಡ್ತಾ ಇದೀನಿ. ಅದನ್ನ ತೋರಿಸ್ಕೊಡ್ತೀನಿ. ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ ನಾನೇನ್ ಮಾಡ್ತೀನಿ ಅನ್ನೋದನ್ನ, ವ್ಲಾಗ್ ಮಾಡ್ತಾ ಇದೀನಿ. ಹಾಗಾಗಿ ಸೊ ಅಂದ್ರೆ ನಾನು ಏನ್ ಮಾಡ್ತೀನಿ ಸಿಹಿ ತಿಂಡಿ ಅದೆಲ್ರಿಗೂ ಆಲ್ಮೋಸ್ಟ್ ಗೊತ್ತಿರತ್ತೆ ಹೇಗ್ ಮಾಡೋದಂತ. ಬಟ್ ಜಸ್ಟ್ ನೋಡಿ ವ್ಲಾಗ್ ನ, ಇಂಟ್ರೆಸ್ಟಿಂಗ್ ಆಗಿರತ್ತೆ. ಮತ್ತೆ ಆಕ್ಚುಲಿ ಗೌರಿ ಹಬ್ಬದ ವಿಡಿಯೋನ ಮಾಡಿದೀನಿ, ನನ್ನ ಚಾನೆಲ್ ನಲ್ಲಿ ಹಾಕಿದ್ದೀನಿ, ನೋಡಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡಿ. ಇದಕ್ಕಿನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ನಾನು ಗೌರಿ ಹಬ್ಬದ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಗಣೇಶ ಹಬ್ಬದ ದಿವಸ ಪೂಜೆ ಮಾಡಿರೋದನ್ನ ವಿಡಿಯೋ ಮಾಡ್ಕೊಂಡಿದ್ದೆ. ಅದನ್ನ ಇವತ್ತಿನ ವ್ಲಾಗ್ ನಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಗಣಪತಿ ಹಬ್ಬದ ದಿವಸ ನಾನು ಸೀರೆ ಉಟ್ಕೊಂಡಾಗ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಅಂದ್ರೆ ಮಾತಾಡಕ್ ಆಗ್ಲಿಲ್ಲ, ಆಯ್ತಾ. ಜಸ್ಟ್ ಫೋಟೋ ಹಾಕಿರ್ತೀನಿ ಅವತ್ತು ಯಾವ ಸ್ಯಾರಿ ಉಟ್ಕೊಂಡಿದ್ದೆ ಅಂತ ಅನ್ಬಿಟ್ಟು. ಗಣೇಶ ಹಬ್ಬದ ದಿವಸ ಅವತ್ತಿನ ದಿವಸ ನಾನು ಏನೇನ್ ನೈವೇದ್ಯ ಮಾಡಿದೆ, ಹೇಗ್ ಪೂಜೆ ಮಾಡಿದೆ ಅನ್ನೋದನ್ನ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ಶೇರ್ ಮಾಡ್ತೀನಿ. ಮತ್ತೆ ನಮ್ಮ ಅಮ್ಮ ಬೆಂಗಳೂರಲ್ಲಿ ಪೂಜೆ ಮಾಡಿರೋದನ್ನ ವಿಡಿಯೋ ಕಳ್ಸಿದ್ರು, ನನ್ನ ಅಮ್ಮ ಮತ್ತೆ ತಮ್ಮ ಅವರ ಫೋಟೋಸ್ ಕಳ್ಸಿದ್ರು, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ ಜೊತೆ. ಇನ್ನೊಂದೇನಂದ್ರೆ ಅಪ್ಡೇಟು, ನನ್ಗೆ ಆಕ್ಚುಲಿ ಹುಷಾರಿರ್ಲಿಲ್ಲ. ಈ ಗೌರಿ ಗಣೇಶ ಹಬ್ಬ ಆಗಿ ಮಾರನೇ ದಿವಸ ನಂಗೆ ಸ್ವಲ್ಪ ತುಂಬಾ ಲೈಟ್ ಫೀವರ್ ಮತ್ತೆ ಸ್ವಲ್ಪ ಕಫ ಕಟ್ಟಿತ್ತು ಸ್ವಲ್ಪ ಇದರಲ್ಲಿ. ಸೊ ಆಕ್ಚುಲಿ ಇಲ್ಲಿ ವೆದರ್ ಬೇರೆ ಚೇಂಜ್ ಆಗಿತ್ತು ಇಲ್ಲಿ ಉಡುಪಿನಲ್ಲಿ. ಸಡನ್ ಅಂದ್ರೆ ಏನು ಮಳೆಗಾಲ ಎಲ್ಲ ಇತ್ತಲ್ವಾ ಜೂನ್ ಜುಲೈ ಟೈಮ್ ಅಲ್ಲಿ, ಅದಾದ್ಮೇಲೆ ಸ್ವಲ್ಪ ಮಳೆ ನಿಂತಿತ್ತು, ಮತ್ತೆ ಸಡನ್ ಆಗಿ ಮಳೆ ಶುರು ಆಯ್ತು. ಸೊ ಅದರಿಂದ ಸ್ವಲ್ಪ ಹುಷಾರಿಲ್ಲ ಅನ್ಸುತ್ತೆ. ಆಮೇಲೆ ಅಮ್ಮನೂ ಹೇಳ್ತಿದ್ರು ದೃಷ್ಟಿ ಆಗಿದ್ರು ಆತರ ಆಗುತ್ತೆ ಅಂತ ಅನ್ಬಿಟ್ಟು, ಹೇಗಾದಾಗ್ಲಿ ನಿನ್ ದೃಷ್ಟಿ ತೆಕ್ಕೊಂಡ್ರು. ನಾನೇ ಕಲ್ಲುಪ್ಪಲ್ಲಿ ಸ್ವಲ್ಪ ಉಪ್ಪನ್ನ ಹಿಂಗಿಟ್ಕೊಂಡು ನಿವಳಿಸ್ಕೊಂಡು ದೃಷ್ಟಿ ತೆಕ್ಕೊಂಡೆ. ಸೊ ಇಷ್ಟ ಆಗಿತ್ತು. ಹಾಗಾಗಿ ನಾನು ವಿಡಿಯೋಸ್ ಮಾಡೋ ಯಾಕೆ ಇದೆಲ್ಲ ಹೇಳ್ತಾ ಇದೀನಂದ್ರೆ, ಗಣೇಶ ಹಬ್ಬದ ವಿಡಿಯೋ ಅಂದ್ರೆ ಅವತ್ತಿನ ದಿವಸ ನಾನು ಪೂಜೆ ಮಾಡಿದ ವಿಡಿಯೋನ ಶೇರ್ ಮಾಡ್ಬೇಕಿತ್ತು, ಅದಾಗಿರ್ಲಿಲ್ಲ. ಸೊ ಹಾಗಾಗಿ ಲೇಟ್ ಆಯ್ತು. ಅದನ್ನ ಇವತ್ತು ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಸೊ ಮತ್ತಿನ್ನೊಂದೇನಂದ್ರೆ ಇವಾಗ ನಾನು ಏನ್ ಅಡ್ಗೆ ಮಾಡ್ಕೊಳ್ತೀನಿ ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಏನು ಆಲ್ರೆಡಿ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿದ್ದೀನಿ, ಮತ್ತೆ ಎಲೆಕೋಸ್ ಕ್ಯಾಬೇಜ್ ಹೆಚ್ಚಿದ್ದೀನಿ. ಶಾಂತ ಅವ್ರು ಬಂದಿದ್ರು. ಸೊ ಇಲ್ಲೆಲ್ಲ ಅವ್ರು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇವಾಗ ಕೆಳಗಡೆ ಅಂಗಡಿಗೆ ಹೋಗಿದ್ದಾರೆ.
ಅಲ್ಲಿ ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಅಡ್ಗೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ ನಿಮ್ಗೆ. ಜೊತೆಗೆ ಹೇಳಿದ್ನಲ್ಲ ಗಣೇಶ ಹಬ್ಬ ಯಾವ ರೀತಿ ಮಾಡಿದೆ ಏನು ಎಲ್ಲ ನೋಡ್ತಾ ಹೋಗ್ತೀರಾ. ಮತ್ತೆ ಗಣಪತಿನ ನಾನು ಆಕ್ಚುಲಿ ವಿಸರ್ಜನೆ ಮಾಡಿಲ್ಲ. ಆಕ್ಚುಲಿ ಅಮ್ಮ ಗೌರಿ ಗಣೇಶನ ನನ್ಗೋಸ್ಕರ ಕಳ್ಸೋ ಟೈಮ್ ಅಲ್ಲೇನೆ, ಅಂದ್ರೆ ಅದನ್ನ ಪರ್ಚೇಸ್ ಮಾಡೋ ಟೈಮ್ ಅಲ್ಲೇನೆ ಅಮ್ಮಗೆ ನಾನು ಹೇಳಿದ್ದೆ, ನಾನ್ ವಿಸರ್ಜನೆ ಮಾಡೋದಿಲ್ಲ, ಅದನ್ನ ಹಾಗೆ ಇಟ್ಕೋತೀನಿ ಅಂತ. ಸಣ್ಣದ್ ತಗೊಳ್ಳಿ ಅದಕ್ಕೆ, ಯಾಕಂದ್ರೆ ದೊಡ್ಡದೆಲ್ಲ ತಗೊಂಡ್ರೆ ಪ್ರತಿ ದಿವ್ಸ ಅಭಿಷೇಕ ಎಲ್ಲ ಮಾಡ್ಬೇಕಾದ್ರೆ. ಸೊ ನಾನು ಅದಕ್ಕೆ ಗೌರಿ ಗಣೇಶ ಇಬ್ರನ್ನು ದೇವರ ಗೂಡಲ್ಲೇ ಇಟ್ಟಿದ್ದೀನಿ. ನಾನು ದಿವ್ಸ ಅದಕ್ಕೆ ದೇವ್ರಿಗೆ ಆದ್ರೆ ಹೂ ಇಡೋದು, ಇಲ್ಲಾಂದ್ರೆ ತುಳಸಿ ಆದ್ರೂ ಇಟ್ಟು ನಾನು ಒಂದು ದೀಪ ಹಚ್ಚಿ ಪೂಜೆ ಮಾಡೋಣ ಪ್ರತಿ ದಿವ್ಸ ಅಂತ ಅನ್ಬಿಟ್ಟು ಇಟ್ಕೊಂಡಿದೀನಿ. ಸೊ ತೋರಿಸ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಗೌರಿ ಹಬ್ಬದ ದಿವ್ಸ ಏನೇನಾಯ್ತು ಅಂತ ನೀವು ವಿಡಿಯೋ ನೋಡಿಲ್ಲ ಅಂದ್ರೆ ನನ್ನ ಹಳೆ ವಿಡಿಯೋ ನೋಡಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಪ್ರತಿ ದಿವಸ ನಾನು ಒಂದು ಊದ್ಕಡ್ಡಿ ಹಚ್ಚಿ ದೀಪ ಆದ್ರೂ ಹಚ್ಚಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಈ ರೀತಿ ನಾನು ಗೌರಿ ಗಣೇಶನು ಕೂಡ ಹಾಗೆ ಇಟ್ಕೊಂಡಿದೀನಿ, ವಿಸರ್ಜನೆ ಮಾಡೋದಕ್ಕೆ ಹೋಗ್ಲಿಲ್ಲ. ಈ ರೀತಿ ಹೂ ಇಟ್ಬಿಟ್ಟು ತುಳಸಿ ಇಟ್ಟು ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಇಟ್ಟು ನಾನು ಪೂಜೆ ಮಾಡಿದೆ ಸ್ನೇಹಿತರೆ.
ಸೊ ಇವಾಗ ನೀವು ಗಣೇಶ ಹಬ್ಬದ ದಿವಸ ನಾನು ಏನ್ ನೈವೇದ್ಯ ಮಾಡಿದೆ ಮತ್ತೆ ಹೇಗ್ ಪೂಜೆ ಮಾಡಿದೆ ಅನ್ನೋದನ್ನ ವಿಡಿಯೋ ಮಾಡ್ಕೊಂಡಿದ್ದಲ್ಲ, ಅದನ್ನ ಹಾಕ್ತೀನಿ, ಅದನ್ನ ನೋಡ್ಕೊಂಡ್ ಬನ್ನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು, ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೋದಕ ಒಂದು ಮಾಡೋದಿತ್ತು, ಹಾಗಾಗಿ ನಾನಿಲ್ಲಿ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಮೋದಕನ ಮಾಡೋಣ ಅಂತ ಮಾಡ್ತಾ ಇದೀನಿ ನೋಡಿ. ಹೂರ್ಣನ ಈ ರೀತಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲಿ ಲಟ್ಸಿರುವಂತಹ ಏನು ಗೋಧಿ ಹಿಟ್ಟಿಗೆ ಹಾಕಿ ಹೂರ್ಣನ ಮೋದಕಗಳನ್ನ ಮಾಡ್ಕೊಂಡೆ. ಒಂದ್ 21 ಮಾಡಿ ಈ ರೀತಿ ಎಣ್ಣೆನಲ್ಲಿ ಕರಿತಾ ಇದೀನಿ. ನೀವು ನೋಡ್ತಾ ಇರ್ಬೋದು, ಕೊಬ್ಬರಿ ಎಣ್ಣೆನ ನಾನಿಲ್ಲಿ ಬಳಸಿದೀನಿ ಕರಿಯೋದಕ್ಕೆ. ಆಕ್ಚುಲಿ ಅಡ್ಗೆಗೆಲ್ಲ ಕೊಬ್ಬರಿ ಎಣ್ಣೆನೆ ನಾನು ಬಳಸೋದು, ತುಂಬಾ ಒಳ್ಳೇದು ಹೆಲ್ತ್ಗೆ ಅಂತ ಅಂದ್ಬಿಟ್ಟು. ಸೊ ಇಷ್ಟು ರೋಸ್ಟ್ ಅಂದ್ರೆ ಬ್ರೌನ್ ಆದ್ರೆ ಸಾಕು. ಸೊ ಇಲ್ಲಿ ಸೆಕೆಂಡ್ ಟ್ರಿಪ್ ಕೂಡ ಹಾಕಿದ್ದೀನಿ ನಾನು. ಸೊ ಒಟ್ಟು 21 ಮೋದಕಗಳನ್ನ ನಾನು ಮಾಡಿದೆ. ಆಕ್ಚುಲಿ ಕಡುಬನ್ನ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಅಂದ್ರೆ ಏನು ಕಡುಬು ಶೇಪ್ ಗೊತ್ತಲ್ವಾ ನಿಮ್ಗೆ, ಅದನ್ನ ಮಾಡಿದಿದ್ರೆ ಕಡುಬು ಆಗ್ತಾ ಇತ್ತು. ಬಟ್ ಇಲ್ಲಿ ನನ್ಗೆ ಬೇಗ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಮೋದಕನೇ ಮಾಡಿದೆ. ಸೊ ಕರೆಕ್ಟಾಗಿ 21 ಮಾಡಿದೆ ನೋಡಿ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಾಗಿತ್ತು. ಸೊ ಇವಾಗ ನಾನು ಈ ಒಂದು ಮೋದಕಗಳನ್ನ ದೇವ್ರ ಮುಂದೆ ಬೇರೆ ನೈವೇದ್ಯಗಳ ಜೊತೆ ಇಟ್ಟಿದ್ದೀನಿ ನೋಡಿ. ಹೂವು, ಹಣ್ಣು, ಮತ್ತೆ ಸ್ವಲ್ಪ ಕೋಸಂಬರಿ, ಕಡಲೆ, ಬೆಲ್ಲ ಎಲ್ಲ ಇಟ್ಟಿದ್ದೀನಿ. ಸೊ ಮಂಡ್ಲ ಅಂತಂದ್ರೆ ಅರ್ಶಿನ ಅಕ್ಷತೆ ಹಾಕಿ ಈ ರೀತಿ ಇಡುವಂಥದ್ದು. ಸೊ ಎಲ್ಲವೂ ಕೂಡ ರೆಡಿ ಆಗಿದೆ ಇವಾಗ. ಸೊ ಪೂಜೆ ಕೂಡ ಆಯ್ತು. ಪೂಜೆ ಮಾಡುವಾಗ ವಿಡಿಯೋ ಮಾಡಕ್ಕಾಗಲ್ಲ ಅಲ್ವಾ? ಪೂಜೆ ಎಲ್ಲ ಆದ್ಮೇಲೆ ಈ ರೀತಿ ಒಂದು ವಿಡಿಯೋನ ಮಾಡ್ಕೊಂಡೆ. ಸೊ ಮಂಗಳಾರತಿ ಕೂಡ ತಗೊಂಡೆ, ನೀವು ತಗೊಳ್ಳಿ. ಈ ಪ್ರಸಾದಗಳನ್ನೆಲ್ಲ ನಾನು ಇವ್ರಿಗೆ ಕೊಟ್ಟೆ, ಶಾಂತ ಅವ್ರಿಗೆ. ಅವರು ಕೂಡ ನನ್ಗೆ ಈ ರೀತಿ ದೋಸೆನ ತಂದ್ಕೊಟ್ಟಿದ್ರು ಬಾಳೆ ಎಲೆನಲ್ಲಿ. ಸೊ ಶಾಂತ ಅವರು ಮತ್ತೆ ಅವರ ಮಗಳು ಮತ್ತೆ ಅವರ ಏನು ಮೈದ್ನನ ಮಗು ಮತ್ತೆ ಆಟೋದವರು, ಹಾಗೆ ಶಾಂತ ಅವ್ರನ್ನ ಕರ್ಕೊಂಬರೋದಕ್ಕೆ ಆಟೋದವ್ರಿಗೆ ಹೇಳಿದ್ದೆ. ಹಾಗೆ ಆಟೋದವ್ರಿಗೂ ಕೊಟ್ಬಿಟ್ಟು, ಶಾಂತ ಅವ್ರಿಗೂ ಎಲ್ಲ ಕೊಟ್ಬಿಟ್ಟು ನಾನು ತಿಂದಿದ್ದೆ ಪ್ರಸಾದ. ಅವ್ರು ಈ ರೀತಿ ತಂದ್ಕೊಟ್ಟಿದ್ರು ಸ್ವಲ್ಪ ಪಾಯಸ ಮತ್ತೆ ಪ್ರಸಾದ ಎಲ್ಲ. ಸೊ ನಾನು ಕೂಡ ಪ್ರಸಾದ ಎಲ್ಲ ತಿಂದು ಊಟ ಮಾಡಿ ಅವತ್ತಿನ ದಿನ ಹೀಗೆ ಕಳೀತು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು. ಸೊ ಅವತ್ತಿನ ದಿವಸ ಕೆಲವೊಂದು ಪಿಕ್ಸ್ ನ ತಗೊಂಡಿದ್ದೆ, ಅದನ್ನ ಶೇರ್ ಮಾಡ್ತೀನಿ ನೋಡಿ ನಿಮ್ ಜೊತೆ. ಎಸ್ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫೋಟೋಸ್ ಕೂಡ ತಗೊಂಡೆ. ಸೊ ಪೂಜೆ ಕೂಡ ತುಂಬಾನೇ ಚೆನ್ನಾಗಾಯ್ತು ಅವತ್ತು. ನೈವೇದ್ಯಗಳನ್ನೆಲ್ಲ ಮಾಡಿ ಪೂಜೆ ಮಾಡಿದ್ದು ನಂಗೂನು ತುಂಬಾನೇ ಖುಷಿ ಆಯ್ತು. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ಹುಳಿ ಕುದೀತಾ ಇದೆ. ಸೊ ಇದು ಇವತ್ತಿನ ವಿಡಿಯೋ. ಮತ್ತೆ ನಾನು ವಾಪಸ್ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ಎಲೆಕೋಸ್ ಪಲ್ಯ ಮಾಡಿದೀನಿ, ತುಂಬಾ ಚೆನ್ನಾಗಾಗಿತ್ತು ಪಲ್ಯ, ಹುಳಿ ಎಲ್ಲ. ಅನ್ನ ಕೂಡ ಮಾಡಿದ್ದೆ. ನಾನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಶಾಂತ ಅವರು ಕೂಡ ಅವರ ಕೆಲಸನ ಮುಗಿಸ್ಕೊಂಡ್ರು. ಸ್ನೇಹಿತರೆ, ಅಮ್ಮ ಇದೇ ವಿಡಿಯೋ ಕಳಿಸಿದ್ದು ನೋಡಿ, ಅವರು ಯಾವ ರೀತಿ ಪೂಜೆ ಮಾಡಿದಾರೆ ಅಂತ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಮ್ಮ ಕೂಡ, ನೋಡ್ತಾ ಇರ್ಬೋದು ನೀವಿಲ್ಲಿ. ಸೊ ವಾಟ್ಸಪ್ ನಲ್ಲಿ ವಿಡಿಯೋಸ್ ಕಳ್ಸಿದ್ರು, ಹಾಗೆ ನಾನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನ್ಬಿಟ್ಟು ಈ ಒಂದು ವಿಡಿಯೋ ಕೂಡ ಹಾಕಿದೀನಿ. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ, ನೈವೇದ್ಯ ಮಾಡಿ ಪೂಜೆ ಮಾಡಿದ್ದಾರೆ ಅಮ್ಮ, ಮಂತ್ರಗಳೆಲ್ಲ ಹೇಳ್ಕೊಂಡು.
ಸ್ನೇಹಿತರೆ, ಮಂಗಳಾರತಿ ನಿಮಗೂ ಕೂಡ ಸಲ್ಲಲಿ, ಆ ಒಂದು ದೇವರ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಪ್ರಾರ್ಥಿಸ್ಕೊಳ್ತೀನಿ. ಈ ಸರ್ತಿ ಗೌರಿ ಗಣೇಶ ಹಬ್ಬ ಬಹಳ ಚೆನ್ನಾಗಿ ಆಯ್ತು ಮನೆಯಲ್ಲಿ. ಅಮ್ಮ ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಸೊ ಫೋಟೋಸ್ ಕೂಡ ಕಳ್ಸ್ಕೊಟ್ಟಿದ್ರು, ಇಲ್ಲಿ ಹಾಕಿದೀನಿ ನೋಡಿ. ಅಮ್ಮ ಮತ್ತೆ ನನ್ನ ತಮ್ಮ ಇರುವಂತಹ ಫೋಟೋಸ್ ಕೂಡ ಇಲ್ಲಿ ಶೇರ್ ಮಾಡಿದೀನಿ ನಿಮ್ ಜೊತೆ.
ಸ್ನೇಹಿತರೆ, ಯಾರೆಲ್ಲ ಇಲ್ಲಿವರೆಗೂ ಸ್ಕಿಪ್ ಮಾಡ್ದಿರ ವಿಡಿಯೋ ನೋಡ್ತಾ ಇರಾ, ನಿಮ್ಮೆಲ್ರಿಗೂ thank you so much. Video interesting ಆಗಿದೆ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ನೀವೇನಾದ್ರೂ ಹೊಸಬ್ರಾಗಿದ್ರೆ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ ಸ್ನೇಹಿತರೆ. ಸೊ ನಿನ್ನೆ ನಾನು ವಿಡಿಯೋನ ಪೂರ್ತಿ ಮಾಡಕ್ಕಾಗ್ಲಿಲ್ಲ, ಸೊ ಸ್ವೀಟ್ ಕೂಡ ನಿನ್ನೆ ಮಾಡಕ್ಕಾಗ್ಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಸ್ವೀಟ್ ನ ಮಾಡ್ತಾ ಇದೀನಿ. ಸೊ ನಿನ್ನೆ ಬೆಳಿಗ್ಗೆ ಅಕ್ಕಿನ ನಾನು ನೆನ್ಸಿಟ್ಟಿದ್ದೆ, ಅದನ್ನ ನಾನು ನಿನ್ನೆ ಸಂಜೆ ನೀರಿಂದ ಬಸದ್ಬಿಟ್ಟು, ಅಂದ್ರೆ ನೀರಿರ್ಬಾರ್ದಲ್ವಾ, ಆ ಒಂದು ಅಕ್ಕಿನ ನಾನು ಬಟ್ಟೆನಲ್ಲಿ ಅರಿವು ಹಾಕಿದೀನಿ. ಸೊ ಆ ಒಂದು ಅಕ್ಕಿನ ಉಪಯೋಗಿಸ್ಕೊಂಡು ನಾನು ಒಂದು ಸ್ವೀಟ್ ನ ಮಾಡ್ತೀನಿ ಇವಾಗ, ಕಳಶಕ್ಕೆ ಇಟ್ಟಂತಹ ತೆಂಗಿನಕಾಯಿನ ಬಳಸ್ಕೊಂಡು. ಸೊ ಸ್ವೀಟ್ ಮಾಡೋದಕ್ಕೆ ಹೋಗಕ್ ಮುಂಚೆ ಒಂದು ಸ್ಮಾಲ್ ವಿಡಿಯೋ ನೋಡ್ಕೊಂಡ್ ಬನ್ನಿ. ಅದೇನು ಅಂತಂದ್ರೆ, ನಿನ್ನೆ ಇಲ್ಲಿ ಕಿಟಕಿ ಹತ್ರ ನಾನು ಏನ್ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದೀನಲ್ಲ, ಇದು ಕಿಟಕಿ ಹತ್ರ ನಿಂತಿರೋದು ನಾನು. ಸೊ ಕಿಟಕಿ ಹತ್ರ ಒಂದು ಪುಟಾಣಿ ಒಂದು ಪಕ್ಷಿ ಬಂದಿತ್ತು. ಅದೇನ್ ಪಕ್ಷಿ ಅಂತ ನಿಮ್ಮೆಲ್ರಿಗೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನೋಡೋಣ ಯಾರೆಲ್ಲ ಗೆಸ್ ಮಾಡ್ತೀರಾ ಏನ್ ಯಾವ ಪಕ್ಷಿ ಅಂತ ಅನ್ಬಿಟ್ಟು. ಸೊ ನೋಡ್ಕೊಂಡ್ ಬನ್ನಿ, ಕಿಟಕಿ ಹತ್ರ ಎಷ್ಟ್ ಚೆನ್ನಾಗಿ ಬಂದು, ಅದು ಜಸ್ಟ್ ಒಂದು 5 ಸೆಕೆಂಡ್ಸ್ ಏನೋ ಬಂತು, ಹೊಟ್ಟೋಯ್ತು. ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ಶೇರ್ ಮಾಡ್ತೀನಿ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ನೋಡ್ತಾ ಇರಲ್ಲ, ಗೆಸ್ ಮಾಡಿದ್ರ ಯಾವ ಪಕ್ಷಿ ಅಂತ ಹೇಳಿ? ತುಂಬಾನೇ ಕ್ಯೂಟ್ ಆಗಿದೆ ಅಲ್ವಾ? ಎಷ್ಟ್ ಚೆನ್ನಾಗಿ ಬಂದಿಲ್ಲಿ ಕೂತ್ಕೊಂಡು ಒಂದ್ ವಿಸಿಟ್ ಕೊಟ್ಬಿಟ್ಟು ಹೋಯ್ತು. ನನ್ಗಂತೂ ತುಂಬಾ ಖುಷಿ ಆಯ್ತು ಈ ಒಂದು ಹಕ್ಕಿನ ನೋಡಿ. ಸೊ ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ. ನೋಡಿ ಎಷ್ಟ್ ಚೆನ್ನಾಗಿದೆ, ರೆಡ್ ಕಲರ್ ಕೂಡ ಇದೆ ಮುಖದ ಹತ್ರ. ಸೊ ನಾನಿಲ್ಲಿ ಅನ್ನ ಸಾರು ನಿನ್ನೆದೇನೆ ಸ್ವಲ್ಪ ಉಳಿದಿತ್ತು, ಯಾಕಂದ್ರೆ ನನ್ಗೆ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ವೇಸ್ಟ್ ಮಾಡೋದ್ ಬೇಡ ಅಂತ ಹೇಳಿ ಅದನ್ನೇ ತಿಂದೆ.
ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿನ ಈ ರೀತಿ ನಾನು ಬಟ್ಟೆ ಮೇಲೆ ಹಾಕಿದೀನಿ, ಬಿಳಿ ಬಟ್ಟೆ ಮೇಲೆ. ಯಾಕೆ ಈ ರೀತಿ ಹಾಕಿದೀನಿ ಅಂದ್ರೆ, ಅಕ್ಕಿ ತುಂಬಾನೇ ನೆಂದೋಗಿತ್ತು, ಸುಮಾರು ಹೊತ್ತು ನೆಂದಿತ್ತಲ್ಲ, ಇನ್ನು ಹಾಳಾಗುತ್ತೆ ಅನ್ಬಿಟ್ಟು ನಾನು ಈ ರೀತಿ ಬಟ್ಟೆ ಮೇಲೆ ಹಾಕಿದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಳಶಕ್ಕೆ ಬಳಸಿದಂತಹ ತೆಂಗಿನಕಾಯಿ. ಸೊ ಸ್ವಲ್ಪ ಉಪ್ಪನ್ನ ಸವರ್ಬಿಟ್ಟಿಟ್ಟಿದೀನಿ, ಹಾಗಾಗಿ ಹಾಳಾಗೋದಿಲ್ಲ. ನೀವ್ ನೋಡ್ತಿರ್ಬೋದು ಅರ್ಶಿನ ಇನ್ನು ಹಾಗೆ ಕಾಣ್ತಾ ಇದೆ, ಕುಂಕುಮ ಎಲ್ಲ. ಇದು ಕಳಶದ್ದು ತೆಂಗಿನಕಾಯಿ ಸ್ನೇಹಿತರೆ. ಸೊ ಇದು ಕೂಡ ಪ್ರಸಾದ, ಅಂದ್ರೆ ನೈವೇದ್ಯಕ್ಕೆ ನಾವು ಹೊಡಿತೀವಲ್ವ ತೆಂಗಿನಕಾಯಿನ, ಸೊ ಅವಾಗ ಬಳಸಿದಂತಹ ತೆಂಗಿನಕಾಯಿ ಇದನ್ನು ಕೂಡ ಉಪಯೋಗಿಸ್ತೀನಿ. ನೋಡೋಣ ಇವಾಗ ಎಷ್ಟು ಬೇಕಾಗತ್ತೆ ನೋಡೋಣ, ಏನ್ ಸ್ವೀಟ್ ಮಾಡ್ತೀನಿ ಅಂತಾನು ಕೂಡ ನೋಡ್ತಾ ಇರಿ.
ಸ್ನೇಹಿತರೆ, ಇಲ್ಲಿ ಅಕ್ಕಿ ಸ್ವಲ್ಪ ಡ್ರೈ ಆಗಿತ್ತು ಅಂತ ಹೇಳಿ ಮತ್ತೆ ನಾನು ಸ್ವಲ್ಪ ನೀರ್ ಹಾಕಿ ಈ ರೀತಿ ಸ್ವಲ್ಪ ಹೊತ್ತು ನೆನೆಯಕ್ ಬಿಟ್ಟೆ. ಮತ್ತೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡು
ಈ ರೀತಿ ಏಲಕ್ಕಿ ಎಲ್ಲ ರೆಡಿ ಮಾಡ್ಕೊಳ್ಳೋರ್ಗು ಅಕ್ಕಿ ನೆನಿಲಿ ಅಂತ ಅಂದ್ಬಿಟ್ಬಿಟ್ಟಿದ್ದೆ. ಸೊ ಫ್ಲಾಕ್ಸ್ ಸೀಡ್ಸ್ ಇತ್ತು, ಅದನ್ನ ಪೌಡರ್ ಮಾಡಿದ್ದು. ಸೊ ಅದೇ ಪೌಡರ್ಗೆನೆ ನಾನು ಏಲಕ್ಕಿ ಹಾಕಿ ಪೌಡರ್ ಮಾಡಿಟ್ಕೊಂಡು ಈ ರೀತಿ ಬೆಲ್ಲನ ಕರ್ಗಿಸ್ಕೊಂಡೆ. ಈ ಕಡೆ ಇಡ್ಲಿ ಪಾತ್ರೆಗೆ ನೀರ್ ಹಾಕಿ ಈ ರೀತಿ ಕಾಯಕ್ಕಿಟ್ಟು ಒಂದು ಪಾತ್ರೆಗೆ ತುಪ್ಪ ಸವರಿ ಇಟ್ಕೊಂಡೆ. ಸೊ ಇಲ್ಲಿ ಇವಾಗ ನಾವು ಈ ಫ್ಲಾಕ್ಸ್ ಸೀಡ್ಸ್ಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನಾವು ರುಬ್ಕೊಳ್ಬೇಕಾಗತ್ತೆ. ಮೊದ್ಲು ಅಕ್ಕಿ ಮತ್ತೆ ಏಲಕ್ಕಿ ಪುಡಿ ಮತ್ತೆ ಇಲ್ಲಿ ತೆಂಗಿನಕಾಯಿ ನಾನು ಒಂದ್ ಅರ್ಧ ಮುಕ್ಕಾಲ್ ಭಾಗದಷ್ಟು ತಗೊಂಡೆ. 2 ಹೋಳಿತ್ತಲ್ಲ, ಅದ್ರಲ್ಲಿ ಅರ್ಧ ಮುಕ್ಕಾಲ್ ಭಾಗದಷ್ಟು ತಗೊಂಡು ನೀರ್ ಹಾಕೊಂಡು ಈ ರೀತಿ ರುಬ್ಕೊಂಡೆ. ಮತ್ತೆ ಇಲ್ಲಿ ಬೆಲ್ಲನೂ ಕೂಡ ಸೋದಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಇದ್ರ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಈ ರೀತಿ ಸೌಟಲ್ಲಿ ಕೈ ಆಡಿಸಿ ಮಿಕ್ಸ್ ಮಾಡಿದೆ. ಮತ್ತೆ ಸ್ವಲ್ಪ ಚೂರೇ ಚೂರು ಒಂದ್ ಚಿಟಿಕೆ ಸೋಡಾ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಡೆ. ಸ್ವಲ್ಪ ನೀರನ್ನಿಸ್ತು, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ನಾನು ಇಲ್ಲಿ ಎಕ್ಸ್ಟ್ರಾ ಹಾಕೊಂಡೆ. ಅಂದ್ರೆ ಅಕ್ಕಿ ಹಿಟ್ಟು ಹಾಕದಿದ್ರು ನಡೆಯುತ್ತೆ, ಬಟ್ ಇಲ್ಲಿ ನಾನು ನೀರಾಗಿತ್ತು ಅಂತ ಈ ರೀತಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ಗಟ್ಟಿ ಮಾಡ್ಕೊಂಡೆ. ಸೊ ಅದಾದ್ಮೇಲೆ ಈ ಒಂದು ಬೌಲ್ಗೆ ಈ ರೀತಿ ಬ್ಯಾಟರ್ನ ಹಾಕೊಂಡು ಅದನ್ನ ನಾನು ಇಲ್ಲಿ ಇಡ್ಲಿ ಪಾತ್ರೆ ನೀರ್ ಏನ್ ಕಾದಿತ್ತಲ್ಲ ಆ ಒಂದು ಇಡ್ಲಿ ಪಾತ್ರೆಗೆ ಈ ರೀತಿ ಇಟ್ಬಿಟ್ಟು ಮುಚ್ಚಿ ಒಂದು 35 to 40 minutes low sim ಅಲ್ಲಿ ಬೇಯಿಸ್ದೆ. ಸೊ ಅಷ್ಟ್ರಲ್ಲಿ ನಂಗೆ ಹಸುವಾಗ್ತಿತ್ತು ಅಂತ ಇಲ್ಲಿ ಅವಲಕ್ಕಿ ಮಾಡ್ಕೊಂಡೆ. ಒಗ್ಗರಣೆ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಒಂದು ಕಾಯಿ ತುರಿ ಎಲ್ಲ ಹಾಕಿ ಅವಲಕ್ಕಿ ಮಾಡ್ಕೊಂಡು ತಿಂದೆ. ಚೆನ್ನಾಗಾಗಿತ್ತು ಅವಲಕ್ಕಿ. ಸೊ ಅವಲಕ್ಕಿನ ತಿನ್ಬಿಟ್ಟು ನಾನು ಇಲ್ಲಿ ಕೇಕ್ ರೆಡಿ ಆಗಿದ್ಯಾ ಸ್ವೀಟು ಅಂತ ಹೇಳಿ ಚೆಕ್ ಮಾಡೋಣ ಅಂತ ಓಪನ್ ಮಾಡಿದೆ. ನೋಡಿದ್ರೆ ಚೆನ್ನಾಗಾಗಿತ್ತು. ಈ ರೀತಿ ಒಂದು ಕಡ್ಡಿನ ಚುಚ್ಬಿಟ್ಟು ನೋಡಿದ್ರೆ ಅದಕ್ಕೆ ಅಂಟ್ಕೊಳ್ಳಿಲ್ಲ ಅಂದ್ರೆ ಬೆಂದಿದೆ ಅಂತ ಅರ್ಥ. ಇಲ್ಲೊಂದು ತಟ್ಟೆಗೆ ಮತ್ತೆ ಒಂದು ಚಾಕುಗೆಲ್ಲ ಕೊಬ್ಬರಿ ಎಣ್ಣೆನ ಸವರಿ ಇಟ್ಕೊಂಡೆ. ಮತ್ತೆ ಕೊಬ್ಬರಿ ಎಣ್ಣೆ ಸವರಿದಂತಹ ಚಾಕುನಲ್ಲೇನೆ ಇಲ್ಲಿ ನಾನು ಈ ಒಂದು ಸ್ವೀಟ್ ಅಥವಾ ಕೇಕ್ ಅನ್ನ ನಾನು ಈ ರೀತಿ ಬಿಡಿಸ್ಬಿಟ್ಟು ಒಂದ್ ತಟ್ಟೆಗೆ ಹಾಕೊಂಡೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರೌಂಡ್ ಕಾಣ್ತಾ ಇದೆ, ರೌಂಡ್ ಶೇಪ್ ಅಲ್ಲಿ ನಿಮ್ಗೆ. ಸೊ ಕಟ್ ಮಾಡಿ ಒಂದು ತಟ್ಟೆಗೆ ಹಾಕೊಂಡೆ. ಟೇಸ್ಟ್ ಕೂಡ ಮಾಡಿದೆ, ತುಂಬಾನೇ ಚೆನ್ನಾಗಾಗಿತ್ತು. ತುಂಬಾನೇ ಈಸಿ ಮತ್ತೆ ಬೇಗ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಒಂದು ಸ್ವೀಟ್ ಅಥವಾ ಕೇಕ್.
ಸ್ನೇಹಿತರೆ, ಕೇಕ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಈವ್ನಿಂಗ್ ಸ್ನಾಕ್ಸ್ ಗೆಲ್ಲ ಸಿಂಪಲ್ ಆಗಿ ಚೆನ್ನಾಗಿರತ್ತೆ. ಸೊ ಸ್ವೀಟ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ಅದು ಕೇಕ್ ಆಯ್ತು. ಸೊ ಇದನ್ನೇ ಸ್ವೀಟ್ ಅಂತ ಅನ್ಕೊಳ್ಳೋಣ, ಯಾಕಂದ್ರೆ ಬೆಲ್ಲ ಎಲ್ಲ ಉಪಯೋಗಿಸಿದೀವಲ್ವಾ, ಹಾಗಾಗಿ. ಸೊ ಇನ್ನೊಂದು ಹೊಸ ಅಪ್ಡೇಟ್ ಏನಂತಂದ್ರೆ, ಈ ಒಂದು ವಿಡಿಯೋ ನೀವೇನ್ ನೋಡ್ತಾ ಇದ್ದೀರಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ನನ್ನ ಒಂದು ಹೊಸ ಚಾನೆಲ್ ನಲ್ಲಿ ಫಸ್ಟ್ ವಿಡಿಯೋ ಹಾಕಿದೀನಿ, ಅದನ್ನ ಕೂಡ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಏನಂದ್ರೆ ಇದು ಹೊಸ ಚಾನಲ್ ಅಂತ ಹೆಸರಿಗೆ ಮಾತ್ರ, ಬಟ್ 1 ಇಯರ್ ಬ್ಯಾಕ್ ನಾನು ಈ ಒಂದು ಚಾನಲ್ ಕ್ರಿಯೇಟ್ ಮಾಡಿಟ್ಟಿದ್ದೆ. ಬಟ್ ಈಗ ನಾನು ಈ ಒಂದು ಚಾನಲ್ ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. 3 to 4 years ಇಂದಾನೆ ನಾನು ಯಾವಾಗ ಈ Positive Vibes Karnataka YouTube channel create ಮಾಡಿದೆ ಅವಾಗ್ಲಿಂದಾನೇ ಕೌನ್ಸಿಲಿಂಗ್ ವಿಡಿಯೋಸ್ ಮಾಡ್ಬೇಕು ಅಂತ ಅನ್ಕೋತಾ ಇದ್ದೆ. ಬಟ್ ಅದಕ್ಕೆ ಸಪ್ರೇಟ್ ಚಾನಲ್ ನ ಕ್ರಿಯೇಟ್ ಮಾಡಿ ಫ್ರೀ ಆದ್ಮೇಲೆ ನಾನು ಅದನ್ನ ಶುರು ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಇಷ್ಟು ದಿವಸ ಆಗಿರ್ಲಿಲ್ಲ. ಬಟ್ ಇವಾಗ ನಾನು ಅಲ್ಲಿ ಕೂಡ ವಿಡಿಯೋಸ್ ಹಾಕೋಣ ಅಂತ ಅನ್ಕೊಂಡು ಶುರು ಮಾಡಿದೀನಿ. ಪ್ರೀವಿಯಸ್ ವಿಡಿಯೋ ನಿಮ್ಮೆಲ್ರಿಗೂ ಹೇಳಿದ್ದೆ, ಏನು ಈ ವರ್ಷ ಕಾವೇರಿ ಅವ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಸೊ ನೀವು ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ಒಂದು ವಿಡಿಯೋ ಕೂಡ ನೋಡಿ. ಆಕ್ಚುಲಿ ಇಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡಿ ನಾನು ಚಾನಲ್ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಉದ್ದೇಶ ಅಲ್ವೇ ಅಲ್ಲ. ನನಗೆ ಪರ್ಸನಲಿ ಆಸ್ ಅ ಸೈಕಾಲಜಿಸ್ಟ್ ನನಗೆ ಸುಮಾರು ವರ್ಷದಿಂದ ಜನರಿಗೆ ಕೆಲವೊಂದು ಮಾಹಿತಿನ ನನಗೆ ಗೊತ್ತಿರೋದನ್ನ ತಿಳಿಸ್ಬೇಕು ಅಂತ ಇತ್ತು. ಸೊ ಇವಾಗ ಈ ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಏನಂದ್ರೆ ತುಂಬಾನೇ ಒಂಥರ ಫ್ರಸ್ಟ್ರೇಟಿಂಗ್ ವಿಡಿಯೋಸ್ಗಳು ಎಲ್ಲ ಹೆಚ್ಚಾಗಿ ಬರ್ತಾ ಇರುತ್ತೆ. ತುಂಬಾ ಜನ ಡಿಪ್ರೆಷನ್ಗೆ ಹೋಗೋದು ಇದೆಲ್ಲ ನಡೀತಾ ಇದೆ ಅಲ್ವಾ. ಎಷ್ಟೋ ಜನ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇಂದ ಸಫರ್ ಆಗ್ತಾ ಇದ್ದಾರೆ. ಅದಕ್ಕೆ ತುಂಬಾ ಜನ ಕಾರಣ ಇರ್ತಾರೆ. ಸೊ ಹಾಗಾಗಿ ಯಾಕೆ ಇದೆಲ್ಲ ನಡೆಯುತ್ತೆ ಕ್ಲಾಶಸ್ ಅನ್ನೋದನ್ನ ನಾನು ಆಸ್ ಅ ಸೈಕಾಲಜಿಸ್ಟ್ ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇನೆ. ಸೊ ಆ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೀವು ಕೂಡ ಈ ಒಂದು ಸ್ವೀಟ್ ನ ಟ್ರೈ ಮಾಡಿ ಮನೆಯಲ್ಲಿ, cake or sweet anything you say try ಮಾಡಿ ಹೇಗಿತ್ತು ಅಂತ ತಿಳಿಸಿ. ಸೊ ಇಷ್ಟನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.